ಎಲ್ರಿಗೂ ನಮಸ್ಕಾರ, KATTIZ KITCHEN ಕನ್ನಡಕ್ಕೆ ಸ್ವಾಗತ. ಇವತ್ತು ನಾವು ಮಾಡೋಣ ಶೇಂಗಾ ಕಾಳಿನ ಬರ್ಫಿ. ಇದು ಕಾಜು ಬರ್ಫಿಗಿಂತನೂ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹಾಕೋಣ, ಅದರಲ್ಲಿ ನಿಮಗೆ kajukatli ಟೇಸ್ಟೇ, ಅಂದರೆ ಕಾಜು ಬರ್ಫಿ ಟೇಸ್ಟೇ ಬರುತ್ತೆ ಈ ಶೇಂಗಾ ಬರ್ಫಿಯಲ್ಲಿ. ನೋಡಿ, ನೀವು ಕಾಜು ಬರ್ಫಿ ಮಾಡುವಾಗ ನೋಡ್ತೀರಲ್ಲ ಹೇಗೆ ಬಂದಿರತ್ತೆ, ಸಾಫ್ಟಾಗಿರೋ ಡೋ ಬರುತ್ತಲ್ಲ ಹಾಗೇ ಇದೂ ಬರುತ್ತೆ. ತುಂಬ ಚೆನ್ನಾಗಿಯೂ ಬರುತ್ತೆ, ಟೇಸ್ಟು ಹಾಗೆ ಇರುತ್ತೆ, ನೋಡೋಕ್ಕೂ ಹಾಗೆ ಇರುತ್ತೆ. ದಿವಾಲಿಯಲ್ಲಿ kajukatli ಟೇಸ್ಟಿಂದೆ ತುಂಬ ಸರಳವಾಗಿ ಮತ್ತು ತುಂಬ ಕಡಿಮೆ ಖರ್ಚಲ್ಲಿ ಒಂದು ಇಪ್ಪತ್ತು ರೂಪಾಯಿಗೆಲ್ಲ ಕಾಲು ಕೆ ಜಿ ರೆಡಿ ಆಗಿಬಿಡ್ಬೇಕು ನಿಮಗೆ. ಹಾಗೆ ಮಾಡೋಣ ನಾವು. ಇದು ನಾನು ಒಂದು ಕಪ್ಪು ಶೇಂಗಾದ್ದು ಅಳತೆಯಿಂದ ಮಾಡಿದ್ದೀನಿ. ನೀವು ಅದೇ ಅಳತೆ ನಿಮ್ಗೆ ಎಷ್ಟು ಒಂದು ಕೆ ಜಿ ಬೇಕಿದ್ದರೂ ಮಾಡ್ಕೋಬೋದು. ಪರ್ಫೆಕ್ಟ್ ಸ್ವೀಟ್ ಇರುತ್ತೆ, ಪರ್ಫೆಕ್ಟ್ ಟೆಕ್ಸ್ಚರ್ ಬರುತ್ತೆ, ಕೆಡಲ್ಲ. ನೋಡಿ, ನಾನು ನೀವು ತೆಗಿತಾ ಇರುವಾಗಲೇ ನೋಡ್ಬಿಡಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಡೆಫಿನೆಟ್ಲಿ ಮಾಡೋಣ ಇವತ್ತು ಹೇಗೆ ಮಾಡೋದು ಅಂತ ನೋಡೋಣ KATTIZ KITCHEN ಕನ್ನಡದಲ್ಲಿ. ನಾನಿದನ್ನು ಒಂದು ಕಪ್ಪಷ್ಟು ಶೇಂಗಾ ಕಾಳನ್ನು ಹಾಕೋತಾ ಇದ್ದೀನಿ. ನಾನಿದನ್ನು ಮೇಲ್ಗಡೆದು ಸಿಪ್ಪೆಲ್ಲ ತೆಗೊಂಡಿರೋದು. ನಾನು ಮುಂಚೆ ವಿಡಿಯೋ ಶೇಂಗಾ ಉಂಡೆ ವಿಡಿಯೋನಲ್ಲಿ ತೋರಿಸಿದ್ನಲ್ಲ, ಮೇಲ್ಗಡೆ ಕೈ ಆಡಿಸಿದ್ರೆ ಸಿಪ್ಪೆ ತೆಗಿಬೇಕು, ಅಷ್ಟು ಮಾತ್ರ ಹುರ್ಕೋಬೇಕು. ನಾನು ಒಂದು ಕಪ್ ಶೇಂಗಾನ ಮಿಕ್ಸಿನಲ್ಲಿ ಬಿಟ್ಟು ಬಿಟ್ಟು ಹಾಕ್ಕೊಂಡಿದ್ದೀನಿ, ಸೊ that ಅದು ಪೌಡ್ರ್ ಚೆನ್ನಾಗಿ ಬರುತ್ತೆ. ಈಗ ಒಂದು ಕಪ್ ಶೇಂಗಾ ಪೌಡರ್ಗೆ ಅರ್ಧ ಕಪ್ಪಷ್ಟು ಸಕ್ಕರೆ, ಕಾಲು ಕಪ್ಪಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಏನು ವಿಶೇಷಪ್ಪ ಅಂದರೆ ನಾನು ಶುಗರ್ ಫ್ರೀದು ಶುಗರ್ ಯೂಸ್ ಮಾಡಿದ್ದೀನಿ. ಅಂದರೆ ಡಯಾಬಿಟಿಕ್ ಫ್ರೆಂಡ್ಲಿ, ದೀಪಾವಳಿಯಲ್ಲಿ ಎಲ್ರಿಗೂ ಸ್ವೀಟ್ ತಿನ್ನೋಕೆ ಇಷ್ಟ ಇರುತ್ತೆ. ಡಯಾಬಿಟಿಕ್ ಫ್ರೆಂಡ್ಲಿ ಶುಗರ್ ಯೂಸ್ ಮಾಡೋದ್ರಿಂದ ಡಯಾಬಿಟಿಕ್ ಇರೋರು ತಿನ್ಬೋದು ಇದನ್ನು. ಸೊ ಡಯಾಬಿಟಿಕ್ ಫ್ರೆಂಡ್ಲಿ ಶುಗರದ್ದು ಸಿರಪ್ ಮಾಡ್ಕೋತಾ ಇರೋದು. ನಿಮ್ಗೆ ಇದರದ್ದು ಡಿಸ್ಕ್ರಿಪ್ಷನಲ್ಲಿ ಇದ್ರದ್ದು ನಾನು ಲಿಂಕ್ ಕೊಟ್ಟಿದ್ದೀನಿ, ಡಯಾಬಿಟಿಕ್ ಶುಗರ್ ಎಲ್ಲಿ ಸಿಗುತ್ತೆ, ಹೇಗೆ ಸಿಗುತ್ತೆ ಅಂತ ನೀವು ತರಿಸಿರಿ. ಇದು ಕೇನ್ ಶುಗರೇ, ಇದು ಕಬ್ಬಿಂದ ಮಾಡಿರೋ ಸಕ್ಕರೆನೇ, ಇದು ಕೆಮಿಕಲ್ ಸಕ್ಕರೆ ಅಲ್ಲ. ಇದರಲ್ಲಿ ಇದು ಕ್ಯಾಲರೀಸ್ ತೆಗೆದಿರ್ತಾರೆ ಇದರಲ್ಲಿ. ಸೊ ಡಯಾಬಿಟಿಕ್ ಅವರು ತಿನ್ಬೋದು. ನೋಡಿ, ಈ ಥರ ಒಂದೆಳೆ ಪಾಕ ಬರಬೇಕು. ಈ ಥರ ಕೈಗೆ ನಾವು ರಬ್ ಮಾಡಿಕೊಂಡಾಗ ಒಂದೆಳೆ, ಒಂದು ತಾರ ಅಂತ ಹೇಳ್ತಾರಲ್ಲ, ಅಷ್ಟು ಒಂದೆಳೆ ಪಾಕ ಬಂದರೆ ಇದು ರೆಡಿ ಇದೆ ಅಂತ ಅರ್ಥ. ಇವಾಗ ತಡ ಮಾಡದೆ ನಾವು ಫ್ಲೇಮನ್ನು ಕಡಿಮೆ ಮಾಡಿಬಿಟ್ಟು ನಾವು ಮಾಡ್ಕೊಂಡಿರೋ ಶೇಂಗಾ ಪೌಡರ್ನ ಹಾಕೋಣ. ನೀವು ನೀವು ಲಕ್ಷಿಡಿ, ನೀವು ಅದು ಶೇಂಗಾ ಪೌಡರ್ ಇರತ್ತಲ್ಲ, ತುಂಬ ಉದುರು ಉದುರಾಗಿರ್ಬೇಕು. ಹೀಗೆ ಅದು ನೀವು ತುಂಬ ಜಾಸ್ತಿ ಮಿಕ್ಸಿನಲ್ಲಿ ಒಂದೇ ಸರಿ ಹಾಕಿಬಿಟ್ರೆ ಅದು ಪೇಸ್ಟಾಗಿ ಉಳ್ಕೊಂಡ್ಬಿಡತ್ತೆ ಕೆಳಗೆ. ಹಾಗೆ ಮಾಡದೆ ನೀವು ಬಿಟ್ಟು ಬಿಟ್ಟು ತಿರುಗಿಸಿದ್ರೆ ಈ ಥರ ಪೌಡ್ರು ಚೆನ್ನಾಗಿ ಪೌಡ್ರು ಬರುತ್ತೆ. ಮತ್ತು ಇದಕ್ಕೆ ಕಾಲು ಕಪ್ಪಷ್ಟು ಮಿಲ್ಕ್ ಪೌಡರ್ ಹಾಕಿರೋದು ಮತ್ತು ಒಂದು ಚಮಚೆ ಶುದ್ಧ ಮನೆಯಲ್ಲಿ ಮಾಡಿರೋ ತುಪ್ಪ ಹಾಕಿದ್ದೀನಿ. ಯಾವುದಾದ್ರೂ ಶುದ್ಧ ತುಪ್ಪ ಹಾಕಿದರೆ ಆಯಿತು. ಈಗ ಡಾಲ್ಡಾ ಅಂಥದ್ದು ಹಾಕಬೇಡಿ, ಶುದ್ಧ ತುಪ್ಪ ಹಾಕಿ ಒಂದು ಚಮಚೆ. ಈ ಮಿಲ್ಕ್ ಪೌಡ್ರು ಮತ್ತು ತುಪ್ಪ ಎರಡು ಇದೆಲ್ಲ ನಮಗೆ kajukatli ಫ್ಲೇವರನ್ನು ಕೊಡುತ್ತೆ ಶೇಂಗಾ ಬರ್ಫಿಗೆ. ತುಂಬ ಸರಳವಾಗಿ ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಇದನ್ನು ಮಾಡಿ ಮುಗಿಸ್ಕೊಂಡ್ಬಿಡ್ಬೋದು. ತುಂಬ ಏನು ಎಫರ್ಟ್ಸ್ ಹಾಕೋದಿರೋದಿಲ್ಲ. ನೋಡಿ, ಈಗ ತಳ ಬಿಟ್ಕೋತಾ ಇದೆ. ಈ ಥರ ಅದು ತಳ ಬಿಟ್ಕೊಂಡು ಗಟ್ಟಿ ಆಯಿತು ಅಂದರೆ ಈಗ ರೆಡಿ ಇದೆ ಅಂತ ಅರ್ಥ.
ಸುಮಾರು ಮೂರಿಂದ ನಾಲ್ಕು ನಿಮಿಷ ನಾನು ಏಕ್ದಮ್ ಕಡಿಮೆ ಉರಿನಲ್ಲಿ ಇದನ್ನು ಮಾಡ್ಕೋತಾ ಇದ್ದೀನಿ. ಹೀಗೆ ಕೈ ಬಿಡಬೇಡಿ, ಕಂಟಿನ್ಯೂಸ್ ಆಗಿ ಅದನ್ನು ಮಿಕ್ಸ್ ಮಾಡ್ತಾ ಇರಿ. ಈಗ ನಮ್ಮ ಹೋಳಿಗೆ ಶೀಟ್ಗೆ ಒಂದು ಅರ್ಧ ಚಮಚೆಯಷ್ಟು ತುಪ್ಪನ ಸವರಿರೋದು. ಈಗ ನಾವು ಮಾಡಿರೋ ಬರ್ಫಿದು ಹಿಟ್ಟನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಈಗ ಬರ್ಫಿ ಡೋ ರೆಡಿ ಇದೆ. ಇದು ಸುಮಾರು ಐದಾರು ನಿಮಿಷ ಚೆನ್ನಾಗಿ ನಾದ್ಕೋಬೇಕು. ಬಿಸಿ ಇರುತ್ತಲ್ಲ, ಕೈಯಲ್ಲೇ ನಾದಕ್ಕಾಗೋದಿಲ್ಲ. ಸೊ ಹೋಳಿಗೆ ಶೀಟನ್ನು ಮೇಲೆ ಕೆಳಗೆ ಮಾಡಿ ಈ ಥರ ಮಾಡಿ ನಾದ್ಕೊಂಡ್ರೆ ನಮ್ಗೆ ಆಮೇಲೆ ಒಳ್ಳೆ ಲೇಯರ್ಸ್ ಸಿಗತ್ತೆ ಬರ್ಫಿನಲ್ಲಿ. ಸೊ ಈ ಥರ ಮಾಡಿ ನೋಡಿ, ಅದು ತಾನೇ ಮಡಿಚ್ಕೋತಾ ಇದೆ ಅಲ್ಲ. ಸೊ ಒಳ್ಳೆ ಲೇಯರ್ಸ್ ಕ್ರಿಯೇಟ್ ಆಗ್ತವೆ ಹೀಗೆ ಮಾಡೋದ್ರಿಂದ, ಆ್ಯಂಡ್ ತುಂಬ ಟೇಸ್ಟಿಯಾಗೂ ಬರುತ್ತೆ. ಈಗ ಮತ್ತೆ ನಾನು ನಾದ್ಕೋತಾ ಇದ್ದೀನಿ, ಸ್ವಲ್ಪ ಆರ್ತು. ಈಗ ನಾವು ಕೈಯಿಂದ ಮಾಡ್ಕೊಳ್ಳೋ ಹದಕ್ಕೆ ಬಂದಿದೆ. ಸೊ ಮತ್ತೆ ಒಂದು ಸುಮಾರು ಮೂರು ನಾಲ್ಕು ನಿಮಿಷದಷ್ಟು ಹೀಗೆ ಚೆನ್ನಾಗಿ ಚಪಾತಿ ಹಿಟ್ಟನ್ನು ನಾದಿದ ಹಾಗೆ ನಾದೋಣ. ಈಗ ಇದು ಉಂಡೆ ರೆಡಿ ಆಯಿತು. ಈಗ ನಾವು ಚೆನ್ನಾಗಿ ಲಟ್ಸ್ಕೊಳ್ಳೋಣ. ಹೇಗೂ ಹಿಟ್ಟು ಸಾಫ್ಟ್ ಇರುತ್ತೆ, ಮೆತ್ತಗಿರುತ್ತಲ್ಲ, ನಮ್ಗೆ ಬೇಕಾಗಿರೋ ಶೇಪ್ ಕೊಡೋಕ್ಕೆ ಸರಿ ಇರುತ್ತೆ. ಸೊ ಆದಷ್ಟು ಸ್ಕ್ವೇರ್ ಶೇಪನ್ನು ಮಾಡಿ ಲಟ್ಸ್ಕೊಳ್ಳಿ. ಸೊ ನಮಗೆ ಎಂಡ್ ಪೀಸಸ್ಸು ವೇಸ್ಟ್ ಅಂದರೆ ವೇಸ್ಟ್ ಕೊಡೋಕ್ಕೆ ಚೆನ್ನಾಗಿ ಅನ್ಸೋದಿಲ್ಲ ಅಲ್ವಾ, ಚಿಕ್ಕ ಚಿಕ್ಕ ಪೀಸಸ್ಸು. ನಾವು ಸರ್ಕಲಲ್ಲಿ ಮಾಡಿಕೊಂಡ್ರೆ ಸ್ವಲ್ಪ ಜಾಸ್ತಿ ಸಿಗುತ್ತೆ, ಈ ಥರ ಸ್ಕ್ವೇರಲ್ಲಿ ಮಾಡಿಕೊಂಡ್ರೆ ಕಡಿಮೆ ಸಿಗುತ್ತೆ. ಆದಷ್ಟು ನೀವು ಸ್ಕ್ವೇರಲ್ಲಿ ಇದನ್ನು ಲಟ್ಸ್ಕೊಂಡು ಈ ಥರ ಚೌಕಾಕಾರದಲ್ಲಿ ಲಟ್ಸ್ಕೊಂಡು ಹೀಗೆ ಕಟ್ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಕಟ್ ಮಾಡಿದರೆ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ನಾನು ಚಾಕುಗೂ ಸ್ವಲ್ಪ ತುಪ್ಪ ಅಂಟಿಸ್ಕೊಂಡಿದ್ದೆ. ಹೀಗೆ ಮಾಡಿ ಇದನ್ನು ಸುಮಾರು ಮೂರು ನಾಲ್ಕು ನಿಮಿಷ ಬಿಟ್ಟರೆ ಇದು ಗಟ್ಟಿಯಾಗಿಬಿಡತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಕೊಂಡು ಬರ್ತಾಯಿವೆ. ಮಾರ್ಕೆಟಲ್ಲಿ ಸಿಗೋ kajukatli ಥರನೇ ಇರುತ್ತೆ. ಡೆಫಿನೆಟ್ಲಿ ತುಂಬ ಕಡಿಮೆ ಖರ್ಚಲ್ಲಿ ರೆಡಿ ಆಗುತ್ತೆ. ಹೇಗೆ ಮಾಡೋದು ಅಂತ ನೋಡ್ಕೊಂಡ್ರಲ್ಲ, ಡೆಫಿನೆಟ್ಲಿ ಈ ಸರಿ ದಿವಾಲಿಯಲ್ಲಿ ಮಾಡಿಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗಾಗಿದೆ ಅಂತ. ನೋಡಿ, ಇದು kajukatli ಹಾಗೆಯೇ ಶೇಂಗಾ ಕತ್ಲಿ. Thank you very much for watching. Subscribe KATTIZ Kitchen Kannada. Thank you.